ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಒಂದು ಅತ್ಯಂತ ಸಂಕ್ಷಿಪ್ತ ಸಂಕ್ಷಿಪ್ತ ಪರಿಚಯ. <laughs> ಈಗ ನಾವು ನಿನ್ನೆ ಹದಿನೇಳನೇ ಪ್ರಕರಣದಲ್ಲಿದ್ದೇವೆ. ಬೇಂದ್ರೆಯವರ ಕವನಗಳಲ್ಲಿ ಮನೋವಿಜ್ಞಾನ ನಿಜವಾಗಲೂ ಬಹಳ ಅದ್ಭುತವಾದ ಅಧ್ಯಯನವನ್ನು ಶ್ರೀ ಜಿ ರಮೇಶ್ ಉಪಾಧ್ಯಾಯ್ ಬೇಳಾಲ ಬೆಳತಂಗಡಿ ಅವರು ಮಾಡಿದ್ದಾರೆ. ಒಂದು ಮಾರ್ಗದರ್ಶನ ಕೊಟ್ಟಾರೆ ನಮ್ಗೆ, ಯಾವ ರೀತಿ ಬೇಂದ್ರೆಯವರ ಕವನಗಳಲ್ಲಿ ಒಂದು ಮನಸ್ಸಿನ ಆರೋಗ್ಯದ ಬಗ್ಗೆ, ಅದನ್ನು ಸುಸ್ಥಿರವಾಗಿ ಇಡುವುದರ ಬಗ್ಗೆ, ಅದರ ಒಂದು ವಿಸ್ತರಿಸುವ ಬಗ್ಗೆ, ಒಂದು ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಅಪೂರ್ವವಾದ ಮಾರ್ಗದರ್ಶಿ ಲೇಖನ ಇದೆ. ನೋಡಿ, ಬರೀತಾರವರು, ಸುಖಕ್ಕಾಗಿ ಏನು ಮಾಡಬೇಕು ಎಂಬ ಸಮಸ್ಯೆಗೆ ಸಮಾಧಾನವಾಗಿ ಮಾನಸಿಕ ಆರೋಗ್ಯದ ಮೆಂಟಲ್ ಹೆಲ್ತ್ ಮೂಲ ಸೂತ್ರಗಳನ್ನೇ ಬೇಂದ್ರೆಯವರು ಭಟ್ಟಿ ಇಳಿಸಿದಂತಿದೆ. ಯಾವಪ್ಪ ಅದು ಹಾಡು? ತಿಣಕದಿರು ಸುಖದ ಸಂಪಾದನೆಗೆ ಒಂದಿನಿಸು ನಗೆ, ಇನಿಸು ದುಃಖ ವಿಸ್ಮೃತಿ, ಇನಿಸು ಲೋಕಾನುಭವವು ರಸಿಕತೆಗೆ, ಇನಿಸು ತಾಳ್ಮೆ ಇರೇ ಇನಿಸಾನಿಸು. ದುರ್ಲಭ ಯುಕ್ತಿ ಅಂಥೇಳಿ ಒಂದು ಉಯ್ಯಾಲೆ ಕವನ ಸಂಕಲನದೊಳಗಿನ ಹಾಡಿದು. ಎಷ್ಟು ಅದು ಮನಸ್ಸು ಚಂಚಲ, ಅದಕ್ಕೆ ನಿಶ್ಚಿತವಾದ ವೃತ್ತಿ ಪಥವಿಲ್ಲ. ಅಬ್ಬ, ಪರಿಸರಕ್ಕೆ ತಕ್ಕಂತೆ ಅದರಲ್ಲಿ ಏಲಾ ಏರಿಳಿತ ಉಂಟಾಗುತ್ತದೆ. ಇದು ಎಲ್ಲರೂ ಅನುಭವಿಸುವಂಥದ್ದು, ಚೇಂಜ್ ಆಫ್ ಮೂಡ್. ತೇಲಾಡುವಾಗ ಮನಸ್ಸು ಮೇಲಾಡತಾವ ಕನಸು, ಓಹೋ, ತಾಕಾಡುವಾಗ ಇತ್ತ ತೇಕಾಡತಾವ ಚಿತ್ತ. ಅಬ್ಬಾ, ಎಷ್ಟ್ರೇ ತೇಲಾಡುವಾಗ ಗಂಗಾವತರಣದೊಳಗಿನ ಆ ಹಾಡನ್ನು ಇಲ್ಲಿ ಕೋಟ್ ಮಾಡಿ ಹೇಳ್ತಾರೆ ಯಾರು? ಶ್ರೀ ಉಪಾಧ್ಯಾಯರು ಹೇಳ್ತಾರೆ. ಅದ್ಭುತವಾದ ಇದು ಆ ಒಂದು ಹುದುಗಲ, ಅದು ನೀ ಹಿಂಗ ನೋಡಬ್ಯಾಡ ನನ್ನ ಇದ್ರೊಳಗೆ ಯಾವ ರೀತಿ ಒಂದು ಬೇಂದ್ರೆಯವರು ತಮ್ಮ ಮನಸ್ಸಿಗೆ ಸಮಾಧಾನ ಕೊಡ್ಬೇಕಾದ್ರೆ ಏನು ಮಾಡಬೇಕು? ನೀವು ದುಃಖವನ್ನೆಲ್ಲ ಹೊರಗೆ ಹಾಕಿಬಿಡ್ರಿ, ಹಾಕಿ ಒಮ್ಮೆ ಅತ್ತು ಬಿಡ್ರಿ ಅಂತ ಹೇಳಿದ್ದ ಅಪ್ಪು ತಮ್ಮ ಹೆಂಡತಿಗೆ ಏನು ಹೇಳ್ತಾರಂದ್ರೆ, ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕ ಮರಸತಿ ದುಃಖ.
ಮಗು ಸತ್ತಿರ್ತದೆ ಆವಾಗಿಂದಿದು. ಎವೆ ಬಡಿಸಿ ಕೆಡವು ಬರಿಗಣ್ಣು ಬ್ಯಾಡ, ತುಟಿ ಕಚ್ಚಿ ಹಿಡಿಯದಿರು ಬಿಕ್ಕ. ಅಂದರೆ ಮನಸ್ಸಿಗೆ ಯಾವ ರೀತಿ ನಾವು ಆ ಸಪ್ರೆಸ್ಡ್ ಎಮೋಷನ್ದಿಂದ ಹೊರಗೆ ಬರಬೇಕಾದ್ರೆ ನಾವು ಆ ದುಃಖವನ್ನು ಹೊರಗೆ ಹಾಕಬೇಕು ಅನ್ನುವಂಥ ಅದ್ಭುತವಾದ ಉಪದೇಶ ಇದೆ. ಕವಿಯ ಹಿಂದಿನ ಕವಿಯ ಕಣ್ಣಿನ ಹಿಂದಿನ ಭಾವುಕ ಮನಸ್ಸು, ಚಿಂತನ ಬುದ್ಧಿಯ ಮನಸ್ಥಿತಿ ಅಂದರೆ ಮೆಂಟಲ್ ಸೆಟಪ್, ಕವಿಯ ಸಂವೇದನೆ ಪರ್ಸೆಪ್ಟ್ ಸ್ವರೂಪದ ಮೇಲೆ ಪ್ರಭಾವ ಬೀಳುತ್ತದೆ ಆ ಭಾವುಕ ಮನಸ್ಸು ಕವಿದು ಅಂತ. ಆದ್ದರಿಂದ ಕವಿ ಕಾಣದ್ದನ್ನು ರವಿ ಕಾಣಲು ಸಾಧ್ಯವಾಗುತ್ತದೆ. ಉದಾಹರಣೆಗೆ ಚಳಿಯು ಚಳಿಯಾಕೆ ಆಗ್ತಾಳೆ ಬೇಂದ್ರೆಯವರು ಇದ್ರೊಳಗೆ, ಅಪ್ಪಿದ ಅಪ್ಪಿಗೆ ಬಿಡದಾಕೆ ಆಗ್ತಾಳೆ. ಆಮೇಲೆ ಆ ಹುಣ್ ಹೂತದ ಹುಣಸಿ ಹಣ್ಣು ಚಿಗುರಿದಾಗ, ಹುಣಸಿ ಗಿಡ ಚಿಗುರಿದಾಗ ಹುತ ಹುಣಸಿಯ ಮರ ಹುತ ಹುಣಸಿಯ ಮರ ಸಾಕ. ಹೀಗೆ ಎಷ್ಟೊಂದು ಆ ಉಮರನ ವಸಗೆಯನ್ನು, ಆ ಪಾತ್ರೆ ಮಧು ಪಾತ್ರೆಯನ್ನು ಹಿಡ್ಕೊಂಡಾಗ ಒಮ್ಮೆ ಬಾಳಿ ಬದುಕಿತ್ತು ಏನೋ ಈ ಮಣ್ಣ ಪಾತ್ರೆ ಕೂಡ ಎಂದು ಬೇಂದ್ರೆಯವರು ಉದ್ಗರಿಸುತ್ತಾರೆ. ಈ ರೀತಿ ಅದ್ಭುತವಾದಂಥ ಒಂದು ಮನೋಭಾವವನ್ನು ಇಲ್ಲಿ ಇವರು ಉಪಾಧ್ಯಾಯರು ನಮಗೆ ಕೊಡ್ತಾರೆ. ಬೇಂದ್ರೆಯವರ ಸಾಂಸಾರಿಕ ಜೀವನ ದೃಷ್ಟಿ ಹೆಚ್ಚು ಮನೋವೈಜ್ಞಾನಿಕವಾಗಿದೆ ಅಂತಾರವ್ರು. ಜೀವನದ ಸಹಜ ಅನುಭವಗಳಿಂದ ಮೂಡಿದ ಸಖೀಗೀತ, ಆಮೇಲೆ ಯಾವುದು ಉಯ್ಯಾಲೆಯಲ್ಲಿ ಕರುಳಿನ ವಚನಗಳಂತಹ ಹಾಡುಗಳು ಸಾಂಸಾರಿಕ ತತ್ವ ದರ್ಶನಗಳೆಂದರೆ, ನೋಡ್ರಿ, ಸಾಂಸಾರಿಕ ತತ್ವ ದರ್ಶನಗಳೆಂದರೆ ತಪ್ಪಾಗಲಾರದು. ಅದ್ಭುತ ಅಲ್ಲ, ಅದ್ಭುತ. ಒಬ್ಬ ತಾಯಿ ತ ಕೆಲಸ ಭಾಳ ಆಕಿಗೆ, ತಾಯಿಗೆ ಮನೆ ತುಂಬ ಕೆಲಸ ಇರ್ತಲ್ಲ, ಆವಾಗ ಏನೇ ಇರಲಿ ಮಗುವನ್ನು ಬಿಟ್ಟು ಇರಲಾರದಷ್ಟು ಅನುಬಂಧ ತಾಯಿಗೆ ಬೆಳೀತದೆ, ಬೆಳೀಲಿಕ್ಕೆ ಬೇಕು, ಬೆಳೀತದೆ ಇರ್ತದೆ. ಅದಕ್ಕೆ ಐಡೆಂಟಿಫಿಕೇಷನ್, ಆತ್ಮಾನುಬಂಧ ಅಂತ ಹೇಳ್ತಾರೆ, ಸೈಕಾಲಜಿಕಲ್ ಐಡೆಂಟಿಫಿಕೇಷನ್. ಕೆಲಸದಲ್ಲಿ ಬಿಡುವಿಲ್ಲ, ಕೆಲಸದಲ್ಲಿ ಬಿಡುವಿಲ್ಲ, ಕೂಸಿನಲ್ಲಿ ಮನವೆಲ್ಲ. ಅಬ್ಬ, ತಾಯಿ ಕೂಸು ಅಂಥೇಳಿ ನಾದಲೀಲೆಯ ಕವನ ಸಂಕಲನದೊಳಗೆ ಈ ಸಾಲನ್ನು ಎತ್ತಿಕೊಂಡು ಹೇಳ್ತಾರೆ. ಎಷ್ಟೊಂದು ಚಂದವಾಗಿ ನಮ್ಮ ಉಪಾಧ್ಯಾಯರು ಇದನ್ನು ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಹೀಗೆ ನಾವು ಈ ಮನೋವಿಜ್ಞಾನ, ಮನಸ್ಸಿನ ವ್ಯಾಪಾರ, ಮನಸ್ಸಿನ ಭಾವಗಳನ್ನು ಬೇಂದ್ರೆಯವರ ಕವಿತೆಗಳಲ್ಲಿ ಹಂಗೆ ಹುಡುಕಬೇಕ್ರಿ ಈ ರೀತಿಯಾಗಿ ಅಂತ ಹೇಳ್ತಾರೆ. ನೋಡ್ರಿ, ಮಗುವಿನ ಚಿತ್ತ ಪ್ರಕೃತಿ ಯಥಾರ್ಥ ಚಿತ್ರಣ ಬೇಂದ್ರೆಯವರ ಹುಚ್ಚು ಕೋಡಿಯಲ್ಲಿದೆ. ಗಾಳಿ ಮನಸ್ಸುಖರಾಯ, ಹೊರಳಿದತ್ತ ಹೊರಳಿತು, ತೆರಳಿದತ್ತ ತೆರಳಿತು ಹುಚ್ಚು ಕೋಡಿ. ಪತ್ರ ಬರೆದದ್ದು ಎಷ್ಟು ಪತ್ರ ಬರೆದಿರ್ತಾರೆ ಅವ್ರು, ಎಷ್ಟು ಅದನ್ನು ಹೆಂಗೆ ಬರ್ದಾರೆ ನೋಡ್ರಿ. ಅದು ಒಲವು, ಒಲವೆಂಬ ಹೊತ್ತಿಗೆ ಆ ಹಾಡದಲ್ಲ, ಭಾಳ ಅದ್ಭುತ ಹಾಡೋದು. ಬೆವರ ಹನಿಯಲಿ ಹಲವು, ಕಣ್ಣೀರಿನಲ್ಲಿ ಕೆಲವು, ನೆತ್ತರದಿ ಬರೆದುದಕ್ಕೆ ಲೆಕ್ಕವಿಲ್ಲ. ಹೀಗೆ ಪ್ರೇಮದ ಹೊತ್ತಿಗೆ ಹಲವು ಪುಟಗಳು ಹೇಗೇ ಆಗಲಿ, ಸಂಸಾರದ ಸಂಬಂಧ ನಿರಂತರ ಅನುಬಂಧ. ಸಂಸಾರದ ಸಂಬಂಧ ನಿರಂತರ ಅನುಬಂಧ. ಆ ಎರಡು ಸಾಲು ಸಖಿ ಗೀತೆಯೊಳಗಿನ ಕೊನೆಯ ಸಾಲು ಆ ನುಡಿಗಳ ನಡುವೆ ಬರ್ತದಲ್ಲ, ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ. ಅದ್ಭುತ ಅಲ್ವಾ? ಆಮೇಲೆ ನೋಡಿ, ನಿನ್ನೊಳಗೆ ಜಿವ್ಯ ಚಿಗುರಲಿ, ಹಿಂದೆ ಕಣ್ಣು ಅರಳಲಿ, ಹಿಗ್ಗ ಹಣ್ಣ ಪಡೆಯುವ ಮುಂದೆ. ಮನಸ್ಸು ಬುದ್ಧಿಗಳ ಸರಿಯಾದ ಹೊಂದಾಣಿಕೆಯು ಆತ್ಮವಿಕಾಸಕ್ಕೆ ಅನುಕೂಲ. ಹಾಡು ಸುಮ್ಮನೆ ಹುಟ್ಟುವುದಿಲ್ಲ, ಮನೋವಿಕಾಸವಾಗದೆ ಅದು ಪ್ರಕಟಗೊಳ್ಳುವುದಿಲ್ಲ. ಹೌ ನೋಡಿ, ಅದಕ್ಕೆ ಬರೀತಾರೆ, ಎಷ್ಟು ಚಂದ ಬರ್ದಾರಂತಂದ್ರೆ ಅವರು ತಮ್ಮ ಹದ ಇಲ್ಲದ ಪದ ಅಂತ ಮರ್ಯಾದೆ ಅಂತ ಒಂದು ಕವನದೊಳಗೆ ಬರೀತಾರೆ. ಯಾರು? ಬೇಂದ್ರೆ ಅವರು. ಹದ ಒಳಗ ಇಲ್ದ ತಮ್ಮ ಪದ ಹೊರಗ ಬರುವುದಿಲ್ಲ. ಇನ್ನೊಮ್ಮೆ ಹೇಳ್ತಾನೆ, ಹದ ಒಳಗ ಇಲ್ದ ತಮ್ಮ ಪದ ಹೊರಗ ಬರುವುದಿಲ್ಲ ಎನ್ನುತ್ತಾರೆ ಬೇಂದ್ರೆ. ಈ ರೀತಿಯಾಗಿ ಬೇಂದ್ರೆಯವರ ಪಾಡು ಹಾಡಾಗಿದೆ, ಜೀವನ ಕವನವಾಗಿದೆ. ಬಾಳಿನ ಅನುಭವಗಳನ್ನು ಮನೋವೈಜ್ಞಾನಿಕ ದೃಷ್ಟಿಯಿಂದ ಪರಿಶೀಲಿಸುವ ಮತ್ತು ಬಾಳಿನ ಜಟಿಲತೆಯನ್ನು ಸೂಕ್ಷ್ಮವಾಗಿ ಪರೀಕ್ಷಿಸಿ ಅದರೊಳಗೊಂದು ಅರ್ಥವನ್ನು ಕಾಣಬಲ್ಲ ಕಣ್ಣು ಬೇಂದ್ರೆಯವರದು. ಈ ದೃಷ್ಟಿಯಿಂದ ಕನ್ನಡದ ಹೆಮ್ಮೆಯ ಬೇಂದ್ರೆ ಏನು? ಕನ್ನಡದ ಹೆಮ್ಮೆಯ ಬೇಂದ್ರೆ ವರಕವಿ ಅಂಬಿಕಾ ತನಯ ದತ್ತ ಮಾತ್ರವಲ್ಲ, ಜೀವನದ ಬಗೆಗೆ ವೈಜ್ಞಾನಿಕ ದೃಷ್ಟಿಯುಳ್ಳ ಮನೋವಿಜ್ಞಾನಿಯೂ ಹೌದು. ಇನ್ನು ಓದ್ತೇನೆ. ಈ ದೃಷ್ಟಿಯಿಂದ ಕನ್ನಡದ ಹೆಮ್ಮೆಯ ಬೇಂದ್ರೆ ವರಕವಿ ಅಂಬಿಕಾ ತನಯ ದತ್ತ ಮಾತ್ರವಲ್ಲ, ಜೀವನದ ಬಗೆಗೆ ವೈಜ್ಞಾನಿಕ ದೃಷ್ಟಿಯುಳ್ಳ ಮನೋವಿಜ್ಞಾನಿಯೂ ಹೌದು. ನಮಸ್ಕಾರ.